ಎಲ್ರು ಕೂಡ ಎಲ್ರು ಕೂಡ ನಮ್ಮ ಮೀನಾಕ್ಷಿ ಮೇಡಮಿಗೆ ಅಭಿನಂದಿಸಿ. ಅವರು ತಮ್ಮ ಅನಿಸಿಕೆಯನ್ನು ಹೇಳ್ತುಕೊಳ್ತಾ ಇದ್ದಾರೆ. ಹೇಳಿ ಮೇಡಮ್.
ಸರ್. ಹಾ ಸರ್, ಮೊದ್ಲು ಬರೇ ಒಂದ್ ತರ್ಟಿ ಸೆಕೆಂಡ್ಸ್ ಟ್ವೆಂಟಿ ಸೆಕೆಂಡ್ಸ್ ಅಷ್ಟೇ ಹೋಲ್ಡ್ ಮಾಡಕ್ ಆಗ್ತಾ ಇದ್ದಿದ್ದು.
ಹಾ.
ಇವಾಗ ಫಿಫ್ಟಿ ವರ್ಗೂ ಇನ್ಕ್ರೀಸ್ ಆಗಿದೆ ಸರ್.
ಅಬ್ಬಬ್ಬಬ್ಬಬ್ಬಬ್ಬ, ತರ್ಟಿ ಟು ಫಿಫ್ಟಿ.
ಹಾ ಸರ್, ತುಂಬಾ ಖುಷಿ ಆಗುತ್ತೆ ಸರ್.
ಕಂಗ್ರಾಚುಲೇಷನ್ಸ್, ಕಂಗ್ರಾಚುಲೇಷನ್ಸ್.
ಮತ್ತೆ ಮಾರ್ನಿಂಗು ಯಾವ ಶ್ವಾಸ ಬೇಕು ಅಂತ ಹೇಳ್ಬಿಟ್ಟು ಅನ್ಕೊಂಡಿದ್ರು, ಅದೇ ಆಕ್- ಅದೇ ಆಕ್ಟಿವೇಟ್ ಆಗ್ತಾ ಇದೆ. ಮತ್ತೆ ಎದ್ದಾಗ ಸಡನ್ ಫಸ್ಟ್ ಚಂದ್ರ ಇತ್ತು, ಬಟ್ ಇವತ್ ಸೂರ್ಯ ಬೇಕಿತ್ತಲ್ಲ ಅನ್ಕೊಂಡ್ ಜಸ್ಟ್ ತಿರುಗದೆ ಅಷ್ಟೇ ಸೂರ್ಯ ಆಕ್ಟಿವೇಟ್ ಆಯ್ತು. ಅದೊಂಥರ ನಾನು ಏನು ಅದು ಒಂಥರ ಖುಷಿನೇ ಆಗ್ತಾ ಇದೆ ಸರ್. ನೀವ್ ಹೇಳ್ಕೊಟ್ಟಿದ್ ಎಲ್ಲಾ ಆ, ಎಲ್ಲಾ ಆಕ್ಟಿವಿಟೀಸು ಮಾಡ್ತಾ ಇದೀನಿ ಸರ್. ತುಂಬಾನೇ ರಿಲ್ಯಾಕ್ಸ್ ಆಗ್ತಾ ಇದೆ. ಮತ್ತೆ ಯಾವ್ದು ಮೈಂಡ್ ಅಲ್ಲಿ ಯಾವ್ದು ಇಲ್ಲ, ಒಂಥರ ಖಾಲಿ ಇರುತ್ತೆ, ಒಂಥರ ಫ್ರೀ ಇರುತ್ತೆ ಮಾರ್ನಿಂಗ್ ಎದ್ದಾಗ. ಎನ್ ಎಸ್ ಎಸ್ ಅದನ್ನ ಕಂಟಿನ್ಯೂ ಮಾಡ್ತಾ ಇದೀನಿ ಸರ್. ಅದು ಎನ್ ಎಸ್ ಎಸ್ ತುಂಬಾ ಆ, ಹಗುರ ಅನ್ಸ್ತಾ ಇದೆ ಸರ್, ಹಗುರ ಅನ್ಸ್ತಾ ಇದೆ.
ಅಭಿನಂದನೆಗಳು, ಅಭಿನಂದನೆಗಳು.
Thank you sir, thank you sir. ನಿಮ್ಮಂತ ಗುರುಗಳು ಸಿಕ್ಕಿದ್ದು ನಮ್ಗೆ ತುಂಬಾನೇ ಅದೃಷ್ಟ ಸರ್.
ಎಸ್. ಇಲ್ಲ, ನೀವು ಕಲೀಲಿಕ್ಕೆ ತಯಾರಾದಾಗ ನನ್ನಂತ ನೂರಾರು ಜನರಿಗೆ ಬ್ರಹ್ಮಾಂಡ ತಮಗೆ ಕಲಿಸಿಕೊಡ್ತದೆ. Teacher appears when student is ready ಅಂತ ಹೇಳುವಂತ ಮಾತಿದೆ. ನೀವು ಕಲಿಯುವಂತ ಆಸಕ್ತಿ ಮತ್ತು ನಿಮ್ಮ ಶ್ರದ್ಧೆ ಈ ರೀತಿ ಬಂದಿದೆ. ಎಲ್ಲರೂ ಕೂಡ ನಮ್ಮ ಮೀನಾಕ್ಷಿ ಮೇಡಮ್ಗೆ ಹೃದಯಪೂರ್ವಕವಾಗಿ ಅಭಿನಂದಿಸಿ. ತರ್ಟಿ ಸೆಕೆಂಡ್ಸ್ ಇಂದ ಫಿಫ್ಟಿ ಸೆಕೆಂಡ್ಸ್ ಬ್ರೆತ್ ಹೋಲ್ಡ್ ಮಾಡುವಂತ ಕೆಪಾಸಿಟಿ ಜಾಸ್ತಿ ಆಗಿದೆ ಅಂತ ಹೇಳಿದ್ರೆ ಇದಕ್ಕಿಂತ ಒಳ್ಳೆ ರಿಸಲ್ಟ್ ಬೇಕಾ? ತಾವೇ ಹೇಳಿ ನೋಡೋಣ. ಅವರಿಂದ ಸಾಧ್ಯ ಇದೆ ಅಂತಂದ್ರೆ ತಮ್ಮಿಂದ ಕೂಡ ಸಾಧ್ಯ ಇದೆ. ಅವರಿಂದ ಸಾಧ್ಯ ಇದೆ ಅಂತಂದ್ರೆ ತಮ್ಮಿಂದ ಕೂಡ. ಯಾವ ಶ್ವಾಸ ಬೇಕು ಆ ಶ್ವಾಸದಲ್ಲಿ ಅವರು ಬೆಳಿಗ್ಗೆ ಹೇಳ್ತಾ ಇದ್ದಾರೆ. ಸೂರ್ಯ ಶ್ವಾಸ ಬೇಕು ಅಂತ ಹೇಳಿ ವಿಜುವಲೈಸ್ ಮಾಡಿದ ಕೂಡಲೇ ಹೇಳ್ತಾರೆ. Thank you madam, thank you, thank you, thank you, thank you.
Thank you sir, thank you sir.